Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ಇದ್ದಾರೆ. ಪುತ್ರನ್ ಇವತ್ತು ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದಾಳೆ. ಅವಳು ಅವ್ರ ಮನೇಲಿ ಕಲಿಸ್ತಾಳಂತೆ. ಅದಕ್ಕೆ ಆಂಟಿ ಹಾಕ್ಕೊಡಿ ನಾನು ಕಲಿಸ್ತೀನಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ನೀರು ಹಾಕೋದು ಗೊತ್ತಾಗಲ್ಲ ಅಂತ. ಅದಕ್ಕೆ ಆಂಟಿ ನೀವು ನೀರು ಹಾಕಿ ನಾನು ಕಲಿಸ್ತೀನಿ ಅಂದ್ಲು. ನನಗೆ ನಗು ಅಂದರೆ ನಗು, ಯಾಕಂದರೆ ಅದು ನನಗೀಗ ಹೇಳ್ಬೇಕಿದ್ರೇ ನಗು ಬರ್ತಾಯಿದೆ. ಈಗ ಕಲಿಸೋರಿಗೆ ಗೊತ್ತಾಗುತ್ತಲ್ವ ನೀರು ಎಷ್ಟು ಹಾಕಬೇಕು ಅಂತ. ಅವಳು ಉಲ್ಟಾ. ಅದೇ ನಾನು ಚಿನ್ನಿ ಹೇಳಿ ಬಿದ್ದು ಬಿದ್ದು ನಗ್ತಾ ಇದ್ವಿ. ಇವತ್ತು ಚಪಾತಿ ಮಾಡಿ ಗ್ರೇವಿ ಮಾಡಿ ಆನಂತರ ಸ್ವಲ್ಪ ಗೋಬಿ ಮಾಡಿ ಕೊಡೋಣ ಅಂತ. ಅವತ್ತು ಇಲ್ಲಿ ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬಂದಿದ್ದರು. ನಮ್ಮೂರಲ್ಲೇನು ದೊಡ್ಡ ಹೋಟೆಲ್ಗಳೇನಿಲ್ಲಲ್ಲ, ಹಾಗೆಯೇ ಒಂದು ಸಣ್ಣ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಬಂದಿದ್ದರು. ಅದು ಅವಳಿಗೆ ಇಷ್ಟ ಆಗಿರಲಿಲ್ಲಂತೆ. ಹಾಗಾಗಿ ಇವತ್ತು ನಾನು ಮಾಡಿಕೊಡ್ತೀನಿ ಅಂತ ಮಾಡ್ತಾಯಿದ್ದೀನಿ. ಗೋಬಿ ಇವಾಗ ಸಿಗೋದಿಲ್ಲ, ತುಂಬ ದಿನದಿಂದ ಹುಡುಕ್ತಾ ಇದ್ವಿ. ಆಮೇಲೆ ಇವತ್ತು ಸಿಕ್ಕಿತ್ತು, ಹಾಗಾಗಿ ತೊಗೊಬಂದಿದ್ರು ನಮ್ಮ ಮನೆಯವರು. ಅವ ಶ್ರೇಯು ಗೊತ್ತಲ್ವ, ಅಲ್ಲಿ ತೊಗೊಂಡು ಬಂದಿದ್ವಿ ಯಾವುದೋ ಊರಲ್ಲಿ. ಇಲ್ಲಿ ನಮ್ಮೂರಲ್ಲಿ ಈಗ ಸಿಗೋದಿಲ್ಲ, ಹಾಗಾಗಿ ಸಿಕ್ಕಿತ್ತು ತೊಗೊಬಂದಿದ್ರು. ಅದೇ ಇವತ್ತು ಮಾಡಿ ಕೊಡೋಣ ಅಂತ. ಚಿನ್ನಿ ಗೋಬಿ ಹೆಚ್ಚಿ ಆಯಿತು, ನಾನು ಗ್ರೇವಿಗೆ ಕಟ್ ಮಾಡಿ ಆಯಿತು. ಆದರೆ ಅವಳು ಚಪಾತಿ ಹಿಟ್ಟು ಮಾತ್ರ ಇನ್ನೂ ಕಲಸಿ ಆಗಿಲ್ಲ. ಅದು ತುಂಬ ಹೊತ್ತು ಕಲಸಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಅಂತ ಕಲಿಸ್ತಾನೆ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ ಬೇಡ, ತುಂಬ ಹೊತ್ತು ನೆನೆಸಿದ್ರೆ ಕೂಡ ಸಾಫ್ಟಾಗಿ ಬರುತ್ತೆ ಅಂದರೂ ಕೇಳಲಿಲ್ಲ. ಇಲ್ಲ ಆಂಟಿ ನಾನು ಮಾಡ್ತೀನಿ ಅಂತ ಅವಳು ಕಲಿಸ್ತಾನೇ ಇದ್ಲು. ನಾನು ಹಾಗೆ ಸುಮ್ಮನೆ ಇದ್ದೆ. ಗ್ರೇವಿಗೆ ನಾನೆಲ್ಲ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಗೊತ್ತಲ್ವ, ನಾನು ತುಂಬ ಸಲ ಇದರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಹಾಗೆಯೇ ಆ ಕಡೆ ಗೋಬಿನ ಕೂಡ ನೆನೆಸಿ ಇಟ್ಟಿದ್ದೀವಿ. ಉಪ್ಪು ಮತ್ತು ಅರಿಶಿನದ ಪುಡಿನ ಹಾಕಿ ನೆನೆಸಿ ಇಟ್ಟಿದ್ದೀನಿ.
ಗ್ರೇವಿಗೆ ನಾನು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಆನಂತರ ಈರುಳ್ಳಿ ಹಾಗೆಯೇ ಟೊಮೆಟೊ, ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿದ್ದೀನಿ, ಹಾಗೆಯೇ ಸೋಂಪಿನ ಕಾಳನ್ನು ಹಾಕಿದ್ದೀನಿ. ಆನಂತರ ಸ್ವಲ್ಪ ಜಾಸ್ತಿ ಗೋಡಂಬಿನ ಹಾಕಿದ್ದೀನಿ. ಬಟರ್ ಮಸಾಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಟೊಮೆಟೊ ಹೋಳಿರುತ್ತಲ್ವ, ಅದನ್ನು ಕೂಡ ನಾನು ಗ್ರೇವಿ ಮಾಡೋದಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ತರಕಾರಿ ಹಾಕೋದು ಬೇಡ ಅಂತ. ನೋಡಿ, ನಂದು ಇಷ್ಟೆಲ್ಲ ಕೆಲಸ ಆದರೂ ಅವಳಿನ್ನೂ ಚಪಾತಿ ಇನ್ನೂ ಇದು ಮಾಡ್ತಾನೇ ಇದ್ದಾಳೆ. ಅವಳು ಕಾಫಿ ಕುಡ್ದಿದ್ಲು, ನಮ್ಮ ಮನೆಯವ್ರು ಈಗ ಬಂದರು. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಈಗ ಮತ್ತೊಂದು ಸಲ ಕಾಫಿನ ಕುಡಿತಾ ಇದ್ದೀವಿ. ಗ್ರೇವಿಗೆ ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ಈರುಳ್ಳಿನ ಈ ಥರ ಕ್ಯೂಬ್ ಕ್ಯೂಬ್ ಥರ ಕಟ್ ಮಾಡಿದ್ದೀನಿ. ಇದಕ್ಕೇ ನಾನು ಪನ್ನೀರಿತ್ತು, ಅದನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅವತ್ತೊಂದಿನ ಮಾಡಿದ್ದೆ, ಯಾರಾದರೂ ಹಳೆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನೀವು ಖಂಡಿತ ಹೋಟ್ಲಿಗೆ ಹೋಗಿ ತಿನ್ನೋದಿಲ್ಲ, ಅಷ್ಟು ರುಚಿಯಾಗಿ ಇರುತ್ತೆ. ಪನ್ನೀರಿದು ನಾನೇ ಮನೆಯಲ್ಲೇ ಮಾಡಿದ್ದು, ಅಷ್ಟು ಚೆನ್ನಾಗಿ ಏನು ಆಗಿರಲಿಲ್ಲ, ಯಾಕೋ ಗೊತ್ತಿಲ್ಲ. ಯಾವಾಗಲೂ ನಾನು ಮಾಡಿದಾಗ ಚೆನ್ನಾಗಾಗ್ತಾಯಿತ್ತು, ಇವತ್ತು ಸ್ವಲ್ಪ ಯಾಕೋ ರಬ್ಬರ್ ಥರ ಆಗಿತ್ತು. ಆದರೆ ನಂದಿನಿಯವ್ರದ್ದು ಕೊಳ್ಳೋದಕ್ಕಿಂತ ನಾವು ಮಾಡಿಕೊಂಡ್ರೆ ತುಂಬ ಚೀಪಾಗುತ್ತೆ ಅಂತ ನಾನು ಯಾವಾಗಲೂ ಹಾಗೆ ಮಾಡ್ತೀನಿ, ಕೊಳ್ಳೋದಿಲ್ಲ. ಚೂರೇ ಚೂರು ಉಪ್ಪು ಹಾಕಿ ಅದನ್ನು ಹುರ್ಕೊತಾ ಇದ್ದೀನಿ. ಹಾಗೆಯೇ ಕೊನೆಗೆ ನಾನು ಟೊಮೆಟೊನ ಕೂಡ ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ನಾನು ಪನ್ನೀರನ್ನ ಈ ಥರ ಹುರಿದೆ ಅಲ್ವಾ ಬೆಣ್ಣೆಲಿ, ಆವಾಗ ಅದು ಹಾಗಾಯಿತು ಅಂತ ನಾನು ಅಂದ್ಕೊಂಡೆ. ಆದರೆ ಹಂಗೆ ಆಗೋದಿಲ್ಲ, ಯಾಕೆ ಹಾಗೆ ಒಂಥರ ರಬ್ಬರ್ ಥರ ಆಗಿತ್ತೋ ಗೊತ್ತಿಲ್ಲ. ಈಗ ನಾನು ಬೆಣ್ಣೆ ಹಾಕಿದ್ದೀನಿ, ಅದಕ್ಕೆ ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿನ ಹಾಕ್ತಾಯಿದ್ದೀನಿ. ಚೂರು ಚಕ್ಕೆ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಒಂದೇ ಚಮಚ ಹಾಕಿ, ಕೊತ್ತಂಬರಿ ಪುಡಿನ ಸ್ವಲ್ಪ ಜಾಸ್ತಿ ಹಾಕಿದ್ರು ಟೇಸ್ಟು ಚೆನ್ನಾಗಿರುತ್ತೆ. ನಾನು ಆಗಲೇ ಟೊಮೆಟೊ ಮತ್ತು ಗೋಡಂಬಿ ಅದೆಲ್ಲ ಹುರ್ಕೊಂಡಿದ್ದೆಲ್ಲ, ಇದನ್ನು ಬೆಣ್ಣೆ ಹಾಕಿ ಅದನ್ನು ನಾನು ಮಿಕ್ಸಿ ಮಾಡಿ ಸೋಸಿ ಇಟ್ಕೊಂಡಿದ್ದೆ. ಅದನ್ನು ನಾನೀಗ ಈ ಮಸಾಲಕ್ಕೆ ಹಾಕ್ತಾ ಇದ್ದೀನಿ.
ಆ ಗ್ರೇವಿ ಎಲ್ಲ ತುಂಬ ಹೊತ್ತು ಕುದ್ದ ನಂತರ ಅದು ಎಣ್ಣೆ ಅಂಶ ಬಿಡ್ತಾ ಬರುತ್ತೆ. ಆವಾಗ ನಾನು ಹುರಿದಿರೋ ತರಕಾರಿಗಳನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಎಲ್ಲ ಥರ ವೆಜಿಟೇಬಲ್ಸ್ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ನಾನಿವಾಗ ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟಾಣಿ ಹಾಕೋಣ ಅಂತ ಅನ್ನಿಸ್ತು, ಯಾಕಂದರೆ ಏನೂ ಇಲ್ಲದಿದ್ದರೆ ಚೆನ್ನಾಗಿ ಅನಿಸಲ್ಲ ಅಂತ. ಅದಕ್ಕೇ ಬಟಾಣಿನ ನಾನು ಸ್ವಲ್ಪ ಉಪ್ಪು ಮತ್ತು ನೀರಲ್ಲಿ ಬೇಯಿಸಿ ಇದಕ್ಕೆ ನಾನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ.
ಹಾಗೆಯೇ ಪಾಪ ನಾನು ಇವತ್ತು ಕೆಲಸ ಮಾಡ್ತಾ ಇದ್ದೆಲ್ಲ, ಹಾಗಾಗಿ ಅವರಿಬ್ಬರು ನನಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ತೀನಿ ಅಂದ ತಕ್ಷಣ ಅವರಿಬ್ಬರು ನನ್ನ ಮುಖ ಮುಖ ನೋಡ್ತಾಯಿದ್ರು. ಪಾಪ ಅವಳು ಕಂಫರ್ಟೇಬಲಾಗಿರ್ಬೇಕಲ್ವ, ಹಾಗಾಗಿ ಹೆಚ್ಚಿಗೆ ನಾನು ವೀಡಿಯೋಗಳಲ್ಲಿ ಅವಳನ್ನು ಕೂಡ ತೋರಿಸ್ತಾ ಇರಲಿಲ್ಲ. ನಮ್ಮ ಮನೆಯವರು ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಕೊಡ್ತಾಯಿದ್ರು. ಗ್ರೇವಿ ತುಂಬ ಹೊತ್ತಾಗುತ್ತಲ್ವ, ಹಾಗಾಗಿ ಅದನ್ನು ಫಸ್ಟು ಮಾಡಿಕೊಂಡೆ. ಇದು ಈಗ 8:30 ಆಗಿತ್ತು. ಊಟ ಮಾಡೋ ಟೈಮಲ್ಲಿ ನಾನು ಗೋಬಿನ ಮಾಡ್ತಾಯಿದ್ದೀನಿ. ಗೋಬಿ ಬಿಸಿ ಬಿಸಿ ಇದ್ದಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಊಟದ ಟೈಮಿಗೆ ಮಾಡಿ ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಏನಾದರೂ ಒಂದು ರೈಸ್ ಐಟಮ್ ಇದ್ದರೂ ಚೆನ್ನಾಗಿರ್ತಿತ್ತು, ಆದರೆ ಇಷ್ಟಿಂದ ಹೆಚ್ಚಾಗಿ ಹೋಯಿತು. ರೈಸ್ ಐಟಮ್ ಮಾಡಿದರೆ ನಾನು ಫೇಲ್ ಆಗಿಬಿಡ್ತಿದ್ದೆ. ಯಾಕಂದರೆ ಗೋಬಿ ತಿಂದ ತಕ್ಷಣ ಅವ್ರಿಗೆ ಯಾರಿಗೂ ಹೆಚ್ಚಿಗೆ ಊಟನೇ ಸೇರಲಿಲ್ಲ. ಎಲ್ಲರಿಗೂ ಎರಡೆರಡು ಚಪಾತಿ ಅಂತ ಮಾಡಿದ್ದೆ, ಎಲ್ಲ ಒಂದು ಚಪಾತಿ ಹೀಗೆ ತಿಂದರು. ನಾನು ಅಷ್ಟೇ ಗೋಬಿ ತಿಂದು ಒಂದು ಚಪಾತಿನ ತಿಂದೆ. ನಾನು ಎಣ್ಣೆನ ಸ್ವಲ್ಪ ಕಮ್ಮಿ ಇಟ್ಕೊಂಡೇ ಕರಿತೀನಿ, ಯಾಕಂದರೆ ತುಂಬ ಜನ ಹೇಳ್ತೀರ ಹಾಗಾಗಿ. ಯಾಕಂದರೆ ಆ ಕರೆದಿರೋ ಎಣ್ಣೆನ ಮತ್ತೆ ಯೂಸ್ ಮಾಡಬಾರ್ದು ಅಂತ ಅಷ್ಟೇ. ಸ್ವಲ್ಪ ಟೈಮ್ ತೊಗೊಳ್ಳುತ್ತೆ, ಆದರೆ ಎಣ್ಣೆ ವೇಸ್ಟ್ ಮಾಡೋದು ಯಾಕೆ ಅಂತ ನಾನು ಯಾವಾಗಲೂ ಇದೇ ಥರ ಮಾಡೋದು. ಈ ಎಣ್ಣೆನ ನಾನು ಒಗ್ಗರಣೆಗೆ ಏನಾದರೂ ಹಾಕಿ ಖಾಲಿ ಮಾಡ್ತೀನಿ. ಇನ್ನೊಂದು ಸಲ ಮತ್ತೆ ಅದನ್ನು ನಾನು ಡೀಪ್ ಫ್ರೈ ಮಾಡೋದಕ್ಕೆ ಯೂಸ್ ಮಾಡೋದಿಲ್ಲ. ನೀವು ಯೂಸ್ ಮಾಡಬೇಡಿ, ಅದು ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಾಗೆ ಕರಿದೆಲ್ಲ ಆಯಿತು. ಈಗ ಅದೇ ಬಾಣಲಿಲೇ ನಾನು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿ ಆನಂತರ ಅದಕ್ಕೆ ನಾನು ಸೋಯಾ ಸಾಸು, ಆಮೇಲೆ ಚಿಲ್ಲಿ ಸಾಸು, ಆಮೇಲೆ ವೆನೆಗರ್ನ ಹಾಕಿದ್ದೀನಿ. ಆನಂತರ ತುಂಬ ಟೊಮೆಟೊ ಕೆಚಪ್ನ ಹಾಕಿದೆ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿದೆ. ಒಂದು ಕಾಲು ಭಾಗ ಲೋಟದಲ್ಲಿ ಒಂದು ನೀರನ್ನು ಹಾಕಿ ಆವಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ, ಇಲ್ಲಾಂದರೆ ಒಂಥರ ಗಟ್ಟಿ ಗಟ್ಟಿ ಥರ ಅನಿಸುತ್ತೆ. ಗೋಬಿ ಕೂಡ ಆಯಿತು, ಹಾಗೆ ಚಪಾತಿನೂ ಆಯಿತು, ಗ್ರೇವಿನೂ ಆಯಿತು. ಈಗ ಊಟ ಕೂಡ ಮಾಡ್ತಾಯಿದ್ದೀವಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಇದು ನಿನ್ನೆ ರಾತ್ರಿ ಊಟ ಮಾಡಿ ಹಾಗೆ ಮಲಗಿದ್ವಿ. ಬೆಳಗ್ಗೆ ಇದು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೀನಿ. ಇವತ್ತು ಪುತ್ರನ ಊರಿಗೆ ಹೋಗ್ತಾ ಇದ್ದಾಳೆ. ಆದರೆ ವೀಡಿಯೋಗಳು ಸ್ವಲ್ಪ ಉಲ್ಟಾ ಉಲ್ಟಾ ಆಯಿತು ನಿಮಗೆ, ಸಾರಿ, ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ಯಾಕಂದರೆ ಹಬ್ಬಗಳು ಅದು ಇದು ಎಲ್ಲ ಬಂತಲ್ವ, ಅದ್ರ ವೀಡಿಯೋಗಳನ್ನ ಹಾಕ್ತಾ ಬಂದೆ. ಹಾಗಾಗಿ ಈ ಹಳೆ ವೀಡಿಯೋಗಳು ಹಾಗೆ ಉಳಿದು ಬಿಡ್ತು. ಪರವಾಗಿಲ್ಲ, ಇದು ಲಾಸ್ಟ್ ವೀಡಿಯೋ. ಆಮೇಲೆ ನಮ್ಮ ರೆಗ್ಯುಲರ್ ಆಗಿರೋ ವೀಡಿಯೋಗಳು ಬರ್ತಾ ಹೋಗುತ್ತೆ. ಮಾಡ್ಕೊಂಡಿರೋ ವೀಡಿಯೋನು ಡಿಲೀಟ್ ಮಾಡೋಕ್ಕೂ ಬೇಜಾರಾಗುತ್ತಲ್ವ, ಅಷ್ಟು ಕಷ್ಟಪಟ್ಟು ಮಾಡ್ಕೊಂಡಿರ್ತೀವಿ ಅಂದರೆ ಆ ವೀಡಿಯೋಗಳನ್ನ ಹಾಕ್ತಿದ್ರೆ ನಮಗೂ ಒಂಥರ ಸಮಾಧಾನ ಅಂತ ಅನಿಸಲ್ಲ. ಹಾಗಾಗಿ ಆ ವಿಡಿಯೋಗಳನ್ನ ಹಾಕಿದೆ ಅಷ್ಟೇ. ಯಾರೂ ಏನೂ ಹೇಳಬೇಡಿ, ಪ್ರತಿಯೊಂದು ವೀಡಿಯೋದಲ್ಲೂ ಈ ಡೈಲಾಗ್ ಹೇಳಿದ್ದೀನಿ ನಾನು, ಯಾರೂ ಏನೂ ಅನ್ಕೋಬೇಡಿ. ಸ್ವಲ್ಪ ಬೇಗ ಎದ್ದಿದ್ದೀನಿ ಇವತ್ತು. ತಿಂಡಿ ರೊಟ್ಟಿ ಮಾಡಿ ಬೆಂಡೆಕಾಯಿ ಬಜ್ಜಿ ಮಾಡಿ, ಅವತ್ತು ಅವರು ಅವರೆಕಾಳು ಬಿಡಿಸಿದ್ರು ಗೊತ್ತಾ, ಆ ಅವರೆಕಾಳು ಪಲ್ಯ ಮಾಡು ಅಂತ ಅಂದರು ನಮ್ಮನೆಯವರು. ಮತ್ತು ಅವಳು ಪಾಪ ಬಿಡಿಸಿದಾಳೆ, ಅವಳಿಗೆ ಮಾಡಿಕೊಡು ಅಂತ. ಅವಳೇನು ಪಾಪ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ ಅದನ್ನು. ಅವಳಿಗೆ ಬೆಂಡೆಕಾಯಿ ಬಜ್ಜಿ ಒಂದಿದ್ದರೆ ಸಾಕು, ಅದನ್ನೇ ಸ್ವಲ್ಪ ಇಷ್ಟಪಟ್ಟು ತಿಂತಾಯಿದ್ಲು. ಹಾಗಾಗಿ ಅವಳು ಬಂದಾಗಿಂದ ಅವಳು ಹೋಗೋ ದಿನದ ತನಕನೂ ನಾನು ಒಂದು ದಿನವೂ ಪಾಪ ಅವಳಿಗೆ ಬೆಂಡೆಕಾಯಿ ಬಜ್ಜಿ ತಪ್ಪಿಸ್ಲಿಲ್ಲ. ಪಾಪ ಅಷ್ಟು ಇಷ್ಟಪಟ್ಟು ತಿಂತಾಯಿದ್ಲು ಅವಳು.
ಹಿಸ್ಕವರೆ ಇತ್ತಲ್ವ, ಅದ್ರದ್ದು ಖಾರ ಬೇಳೆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಅರ್ಧ ಕಾಳನ್ನು ಹಾಕಿ ಅಷ್ಟೇ ಪ್ರಮಾಣದ ಬೇಳೆನೂ ಕೂಡ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಕಾಳಿಲ್ಲ ಅಂದರೆ ಬರೀ ಬೇಳೆ ಕೂಡ ಹಾಕಿ ಇದೇ ಥರ ನಾನು ಹೆಂಗೆ ತೋರಿಸ್ತೀನೋ ಹಾಗೆ ಮಾಡಿ, ತುಂಬಾ ಚೆನ್ನಾಗಿ ಇರುತ್ತೆ. ನಾನು ಇದಕ್ಕೆ ತೊಗರಿಬೇಳೆ ಒಂದು ಜಾಸ್ತಿ ಹಾಕಿದ್ದೀನಿ, ಮಸೂರು ದಾಲ್ನ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಮಸೂರು ದಾಲ್ ಏನಾದರೆ ತುಂಬ ಬೆಂದು ಬಿಡುತ್ತೆ, ಹಾಗಾಗಿ ಅದಕ್ಕೆ ತುಂಬ ಬೇಯಬಾರ್ದು. ಬೇಳೆ ಬೇಳೆ ಥರ ಇದ್ದರೆ ಈ ಪಲ್ಯ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು 2-3 ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಾನು ಅವತ್ತು ಕೂಡ ಕಾಳನ್ನು ತೊಳೆದು ಇಟ್ಟಿರಲಿಲ್ಲ, ಯಾಕಂದರೆ ಹಾಳಾಗಿಬಿಡುತ್ತೆ ಅಂತ ತೊಳೆದು ಇಟ್ಟಿರಲಿಲ್ಲ. ಇವತ್ತು ತೊಳಿತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾನು ಬಿಸಿ ನೀರನ್ನು ಹಾಕಿ ಈಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ತುಂಬ ಬೇಯಿಸಬಾರ್ದು ಇದನ್ನು. ಕುಕ್ಕರ್ ಇನ್ನೇನು ಒಂದು ವಿಷಲ್ ಬರುತ್ತೆ ಬರುತ್ತೆ ಅನ್ನೋ ಟೈಮಲ್ಲಿ ಇದನ್ನು ಆಫ್ ಮಾಡಬೇಕು. ಬೇಳೆ ಬೇಳೆ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಬಜ್ಜಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಬೆಂಡೆಕಾಯಿನ ನಿನ್ನೆನೇ ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ಲು ಚಿನ್ನಿ. ನಾನು ಬೇಡ ಬೆಳಗ್ಗೆ ಹೆಚ್ಕೊಳ್ಳೋಣ ಅಂತ ಅಂದೆ, ಯಾಕಂದರೆ ಪಾಪ ನಿನ್ನೆ ಸುಮಾರು ಇಬ್ಬರು ಹೆಲ್ಪ್ ಮಾಡಿದ್ರಲ್ವ, ಹಾಗಾಗಿ ಬೇಡ ನಾನು ಬೆಳಗ್ಗೆನೇ ಹೆಚ್ಚುತ್ತೀನಿ ಅಂತ ಹೇಳಿ ಈಗ ಬೆಂಡೆಕಾಯಿನ ಹೆಚ್ಚುತ್ತಾ ಇದ್ದೀನಿ. ಬೆಂಡೆಕಾಯಿ ಬಜ್ಜಿ ಮಾಡೋಕ್ಕೆ ಹಿಂದಿನ ದಿನ ಹೆಚ್ಚಿಟ್ಟರೆ ಚೆನ್ನಾಗಿರುತ್ತೆ, ಅಂದರೆ ಲೋಳೆ ಕಮ್ಮಿ ಆಗುತ್ತೆ. ನಾನು ಅದಕ್ಕೆ ನಾನ್ ಸ್ಟಿಕ್ ಇದರಲ್ಲಿ ಹಾಕಿದ್ರೆ ಬೆಂಡೆಕಾಯಿ ಚೆನ್ನಾಗಿ ಹುರಿಯುತ್ತೆ ಅಂತ ನಾನ್ ಸ್ಟಿಕ್ಕನ್ನು ಯೂಸ್ ಮಾಡ್ತೀನಿ. ಅದು ಒಂದಕ್ಕೆ ನಾನು ಯೂಸ್ ಮಾಡೋದು ಬೆಂಡೆಕಾಯಿ ಹುರಿಯೋಕ್ಕೆ ಮಾತ್ರ, ಬಾಕಿ ಯಾವುದಕ್ಕೂ ಹೆಚ್ಚಿಗೆ ನಾನು ನಾನ್ ಸ್ಟಿಕ್ಕನ್ನು ಯೂಸ್ ಮಾಡೋದಿಲ್ಲ. ಅದು ಕೂಡ ಹಾಳಾಗೋಕ್ಕಾಗಿದೆ. ಅದೇ ಹೇಳ್ತಾ ಇದ್ದೆ ನಮ್ಮನೆಯವರಿಗೆ ಬೇರೆ ಒಂದು ಕೊಡಿಸಿ ಅಂತ ಹೇಳಿ. ನೋಡೋಣ ಇನ್ನೊಂದು ಸಲ ಶಿವಮೊಗ್ಗ ಹೋದಾಗ ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಬೆಂಡೆಕಾಯಿನ ಬಜ್ಜಿಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಸಣ್ಣ ಸಣ್ಣದಾಗಿ ಬೆಂಡೆಕಾಯಿನ ಹೆಚ್ಚುತ್ತಾ ಇದ್ದೀನಿ.
ನಾನು ನಾನ್ ಸ್ಟಿಕ್ ಇದರಲ್ಲಿ ಹುರಿಯೋಣ ಅಂತ ಅಂದ್ಕೊಂಡಿದ್ದೆ ಬೆಂಡೆಕಾಯಿನ. ನಾನ್ ಸ್ಟಿಕ್ ಇದರಲ್ಲಿ ನಿನ್ನೆ ಗ್ರೇವಿ ಮಾಡಿದ್ದೆ ಅಲ್ಲ, ಅದು ಅದರಲ್ಲಿ ಇತ್ತು, ಸುಮಾರಿತ್ತು ಗ್ರೇವಿ ಕೂಡ. ಹಾಗಾಗಿ ಮತ್ತೆ ನಾನು ಅದನ್ನು ತೊಳೆದು ಮತ್ತು ಯಾರು ಮಾಡ್ತಾರೆ ಅಂತ ಹೇಳಿ ಚಿನ್ನಿ ಅದನ್ನು ಬಿಸಿ ಮಾಡು ಮಮ್ಮಿ, ನಾನು ಬೆಳಗ್ಗೆ ಅದನ್ನು ತಿಂತೀನಿ ಅಂತ ಹೇಳಿದ್ಲು. ಮತ್ತು ಅದನ್ನು ಬಿಸಿ ಮಾಡಿ ಇನ್ನೊಂದು ಪಾತ್ರೆಗೆ ಹಾಕಿ ಮಾಡೋದೇನು ಅಂತ ಹೇಳಿ ಬೇರೆ ಬಾಣಲಿಲೇ ಹಾಕಿ ಹುರಿತಾ ಇದ್ದೀನಿ. ಹಾಗೆಯೇ ಇದು ಪಲ್ಯಕ್ಕೆ ನಾನು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಚೂರೇ ಚೂರು ಅಕ್ಕಿ ಹಾಗೆ ಎಣ್ಣೆ ಹಾಕಿ ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ನಾನು ಸಾಂಬಾರಿಗೆಲ್ಲ ಹುರಿತೀನಲ್ವ, ಆ ಥರ ಹುರಿತಾ ಇದ್ದೀನಿ. ಈ ಕಡೆ ಬೆಂಡೆಕಾಯಿ ಕೂಡ ಹುರಿತಾ ಇದ್ದೀನಿ. ಇವತ್ತು ಚಿನ್ನಿ ಕೂಡ ಅವಳ ಜೊತೆಗೆ ಹೋಗ್ತಾ ಇದ್ದಾಳೆ. ಇದೊಂಥರ ದಿಢೀರ್ ಅಂತ ಪ್ಲ್ಯಾನ್ ಆಯಿತು, ಏನು ಎತ್ತ ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ಹಾಗೆ ಅದೆಲ್ಲ ಹುರಿದಾದ ನಂತರ ಇದಕ್ಕೆ ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕಿದ್ದೀನಿ. ಇದಕ್ಕೆ ಒಂದು 2 ಮುಷ್ಟಿಯಷ್ಟು ಹಸಿ ಕಾಯಿನ ಕೂಡ ಹಾಕಿ ಒಂಚೂರು ಬಿಸಿ ಮಾಡಿ ಇದು ತಣ್ಣಗಾದ ನಂತರ ರುಬ್ಬಿದರೆ ಖಾರ ಕೂಡ ರೆಡಿಯಾಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ ಹಿಸ್ಕವ್ರೆ ಪಲ್ಯ. ಈ ಥರ ಮಾಡಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮಲ್ಲಿ ಈ ಥರ ಮಾಡಿದ್ರೆ ನಮ್ಮನೆಯವ್ರಿಗೆ ಭಾಳ ಅಂದರೆ ಭಾಳ ಇಷ್ಟ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಚಿನ್ನಿ ನನಗೆ ಇವತ್ತು ಹೆಲ್ಪ್ ಮಾಡ್ತಾ ಇದ್ದಾಳೆ.
ಚಿನ್ನಿ ಇವತ್ತು ಪುತ್ರನ ಮನೆಗೆ ಹೋಗ್ತಿದ್ದಾಳೆ. ನಿನ್ನೆ ರಾತ್ರಿ ಇದು ಡಿಸೈಡ್ ಆಗಿರೋದು. ತಗ ಕೆಲಸ ಎಲ್ಲ ಆಯಿತು, ಇವಾಗ ಟೀ ಕುಡ್ಕೊಂತೀನಿ. ನೀ ರೊಟ್ಟಿ ಮಾಡಿಟ್ಟು 10:45ಕ್ಕೆ ಬಸ್ಸಂತೆ, ಅಷ್ಟರೊಳಗೆ ಏಳಿ ಅಂತ ಈಗ ಬೇಗ ಎಬ್ಸಿದ್ದೀನಿ ಇವತ್ತು. ನೀವು ಯಾಕೋ ಬೇಗ ಎದ್ದಿದ್ದಾರೆ. ತಗ
ಇಷ್ಟೇ ರೊಟ್ಟಿ.
ಸ್ವಲ್ಪ ರೊಟ್ಟಿ, ಮತ್ತೆ ಎಂತ ನೀವು ಏನು ಸಂಜೆ ಇರಲ್ಲ ಅಷ್ಟೇ ರೊಟ್ಟಿ. ಬಜ್ಜಿ ಒಂದು ಮಾಡಿ, ಈರುಳ್ಳಿ ಒಂದು ಹೆಚ್ಚಬೇಕು. ಟೀ ಕುಡಿದ್ದೀನಿ, ಟೀ ಕುಡ್ಕೊಂಡಿಲ್ಲ. ನಮ್ಮ ಮನೆಯವ್ರು ಆಗಲೇ ಫೋನ್ ಮಾಡಿ, ಚಿನ್ನ ಒಂಚೂರು ಹುಣಸೆ ಹಣ್ಣು ಹಾಕಿಡ ಬಾಕ್ಸಿಗೆ. ನಾನಿವತ್ತು ಇದ್ರದ್ದೇ ತಿಳಿ ತೆಗೆದು, ಇದು ಜಾಸ್ತಿ ಬೇಳೆ ಹಾಕಿ ನೀರು ಹಾಕಿದಲ್ಲ, ತಿಳಿ ತೆಗೆದು ತಿಳಿ ಕಟ್ ಮಾಡೋಣ ಅಂತ ಇದ್ದೆ. ಇದಕ್ಕೆ ಒಂಚೂರು ನೀರು ಹಾಕಿ ಹಾಗೆ ಮಾಡಲಾ? ಸಾರಿನ ಖಾರ ಹಾಕಿ. ನೀವೇನಿರಲ್ಲ, ನಾನೇ
ಇದು ಕೊಡೆ.
ಎದ್ಲ ಪುತ್ರನು
ಹ್ಞೂ ಅಂತ.
ಸ್ವಲ್ಪ ಹಾಕು, ಭಾಳ ಹಾಕ್ಬೇಡ. ಹಂಚಿಡ್ಲಾ? ಡ್ಯಾಡಿಗೊಂದು 5 ರೊಟ್ಟಿ ಆಮೇಲೆ ಇಟ್ಟರೆ ಸರಿ. ಎಷ್ಟೊತ್ತಿಗೆ ಬರ್ತಾರಪ್ಪ ಅವರು?
ಹಂಚಿಟ್ಬಿಡ, ಹಂಚಿಟ್ಬಿಡ.
ಅಲ್ಲ, ನೀವು ಒಂದು 4-5 ಮಾಡು, ಆಮೇಲೆ ಹಂಚಿಡ್ತೀನಿ.
ಏನು ಪಲ್ಯ
ಖಾಲಿ ಅವತ್ತು ಬಿಡಿಸಿದ್ರಲ್ಲ ಡ್ಯಾಡಿ, ಅವ್ಳು ಹೋಗೋದ್ರೊಳಗೆ ಮಾಡಿಬಿಡ್ತೀನಿ.
ಹ್ಞೂ ಅವರೆಕಾಯಿ ಊಟ
ಅವಳು ತಿಂತಾಳ ಇಲ್ಲ ಅಂತ ನಾನು ಅದಕ್ಕೆ ಇದನ್ನು ಮಾಡಿದೆ. ಅವಳಿಗೆ ಇದು ಅಭ್ಯಾಸ ಇರಬೇಕಲ್ಲ. ಐಸ್ ಕ್ರೀಮ್ ಆಸೆ ತೋರಿಸಿ.
ಅವಳೇ ಅವಳೇ ಬಿಡಿಸೋದಲ್ಲ, ತಿಂತಾಳೆ.
ಅಲ್ಲ, ಅದಕ್ಕೆ ಅವಳಿಗೆ ಬೆಂಡೆಕಾಯಿ ಮಾಡಿದ್ದೀನಿ, ತಿಂತಾಳೆಲ್ಲ. ಬೆಂಡೆಕಾಯಿ ಖಾಲಿ ಆಯಿತು. ಅದೇ ಅಂತಿದ್ರು, ಇಬ್ಬರು ಹೊರಟ್ರಲ್ಲ ಇನ್ನು ಬೆಂಡೆಕಾಯಿ ಕಾಲು ಕಾಲು ಕೆಜಿ ತಂದ್ಕೊಳ್ಳೋಣ ಅಂತಿದ್ರು ನಮ್ಮ ಮನೆಯವ್ರು ನನಗೆ. ಒಂದು ಟೊಮೆಟೊ ಹಾಕಿ ಬರೀ ಒಗ್ಗರಣೆ ಹಾಕ್ತೀನಿ ಸಾಕು, ಚೆನ್ನಾಗಾಗುತ್ತೆ ಇದು. ಖಾರ ಕಟ್ಟು.
ನಮ್ಮ ಕಾಲೇಜ್ ಹತ್ರ
ಏನು
ಅವರೆಕಾಯಿ ನೆನೆಸೋದು, ಬೇಯಿಸೋದು, ಕಟ್ಟೋದನ್ನೇ ಆಗ್ತದೆ.
ಹಾಂ ಕಾಲೇಜಲ್ಲ ಅದೇನೋ ಕಡಲೆಕಾಳು ಸಾರು ಅಂತ ಮಾಡ್ತಾರಂತಪ್ಪ, ಮೈಸೂರು ಕಡೆ ಯಾರು ಮಾಡ್ತಾರ ಗೊತ್ತಿಲ್ಲ ನನಗೂ.
ತಿನ್ನೋಂಗಿರಲ್ಲ.
ಹೌದೌದು, ಇವ್ರ ಮನೇಲಿ ಒಂದು ವಾರ ತಿಂದರೆ ಮತ್ತೆ ಇದು ಮನೆದು ತಿನ್ನಂಗಿರಲ್ಲ ಅಂತೀರ ನೀವು. ಆಮೇಲೆ ಪಲ್ಯ ಆಮೇಲೆ ಹಾಕ್ತೀನಿ, ಟೀ ಕುಡ್ಕೊಂತೀನಿ, ಹಶು ಆದಂಗೆ ಆಗ್ತೈತೆ. ಸಾಕ ಅಂತ ಕಟ್ಟು ಸ್ವಲ್ಪ ತುಂಬ ಕಟ್ಟು ತೆಗೆದ್ರೆ ಅದು ರುಚಿ ಹೋಗ್ಬಿಡುತ್ತೆ. ನಾವು ಒಂಚೂರು ತೆಗಿತೀನಿ ನೋಡೋಣ.
ಸ್ವಲ್ಪ ಸಾಕಲ್ಲ.
ಹಾಂ, ಅಲ್ಲ, ನಿನ್ನೆದೇನಾದ್ರು ಸಾರಿದ್ರೆ ಇದೊಂಚೂರು ಆಗ್ತಿತ್ತು, ಆದರೆ ಇದು ನಿನ್ನೆದು ಸಾರಿಲ್ಲಲ್ಲ, ಅದಕ್ಕೆ ಇವತ್ತಿಂದು.
ಏನು ಒಂದೆರಡು ಕಾಳು ಹಾಕು ಮಧ್ಯೆ ಮಧ್ಯ.
ಅಲ್ಲ, ಅದು ಕಾಳೆಲ್ಲ ರುಬ್ಬ ಹಾಕಿ ಮಾಡ್ತಾರೆ. ಇದು ಎಂತ ಸಾರು ಮಸಪ್ಪು ಅನ್ನೋದೇ ಬರುತ್ತೆ ನಂಗೆ ಬರೀ. ಮಧ್ಯೆ ಕಾಳು ಬೇಕಾದ್ರೆ ಇದ್ದಾವೆ. ಡ್ಯಾಡಿ ಭಾಳ ಪ್ರೀತಿ, ಬೆಳಗ್ಗೆ ಬೇಗ ಬರ್ತಾರೆ ಅವರು ತಿಂಡಿಗೆ.
ಈಗ 10:45 ಬಸ್ ಹತ್ತಿದ್ರೆ ಎಷ್ಟೊತ್ತಿಗೆ ಇಳಿತೀವಿ?
ಎಕ್ಸ್ಪ್ರೆಸ್ ಅಂತದು.
ಹೌದಾ, ಪುಣ್ಯ ಮಾಡಿದ್ದೀವಿ.
ಅರ್ಧ ಅರ್ಧ ಗಂಟೆಗೆ ಒಂದೊಂದು ಬಸ್ ಇದಾವಂತಪ್ಪ ಡ್ಯಾಡಿ ಅಂದರು.
ಹ್ಞೂ, ಎಕ್ಸ್ಪ್ರೆಸ್ ಆದರೆ ಸಾಕಪ್ಪ, ಇಲ್ಲ ನಮ್ಮ ಟ್ರೈನ್ ಥರ ಅಲ್ಲಿ ಖಾಲಿಯಾಗಿ ಎಲ್ಲ ನಿಲ್ಲಿಸ್ಕೊಂಡು.
ಡಾಟಾ ಪ್ಯಾಕ್ ಪೂರ್ತಿ ಖಾಲಿಯಾಗಿ ಅವರಿಬ್ಬರು ಒಟ್ಟಿಗೆ ಇದ್ರೂ ಮಾತಾಡಲ್ಲ, ಮೊಬೈಲ್ ಸಿಕ್ಕಲ್ಲ. ಎಣ್ಣೆ ಪದೇ ಪದೇ ಹಚ್ಕೊಳ್ತೀನಿ. ಚಿನ್ನಿ ಕಾಯಿ ತುರ್ಕೊಂಡೇಳ, ಇನ್ನೂ ಒಂದಿದೆ ಕಾಯಿ ತುರಿಯೋದು.
ಒಂದೂವರೆ ಕಾಯಿ, ಒಂದೂವರೆ ಕಾಯಿ, 1.5 ಗಂಟೆ ತುರಿದೆ.
1.5 ಗಂಟೆ ತುರಿದಿದ್ದಾಳೆ. 1.5 ಗಂಟೆ ತುರಿದಿದ್ದೀಯಾ? ಇಲ್ಲ, ಒಂದು ಅರ್ಧ ಗಂಟೆ ಕಾಯಿ ಹೆಚ್ಚು ಕಮ್ಮಿ ತುರಿದಿರ್ತೀನಿ.
ಚಿನ್ನಿ ನೆನ್ನೆ ತನಕನೂ ಹೋಗಲ್ಲ ಅಂತ ಹೇಳಿದ್ಲು. ಯಾಕಂದರೆ ಪುತ್ರನ ಮನೆಯಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು. ಹಾಗಾಗಿ ನಾನು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿದ್ಲು. ನಾವು ಏನು ಅವಳಿಗೆ ಒತ್ತಾಯ ಮಾಡಿರಲಿಲ್ಲ. ಆಮೇಲೆ ಅವ್ರ ಆಂಟಿ ಫೋನ್ ಮಾಡಿ, ಪುತ್ರನ ಅಮ್ಮ ಫೋನ್ ಮಾಡಿ, ಇಲ್ಲ ಬಾ ಬಾ ಅಂತ ತುಂಬ ಕರೆದ್ರು. ಹಾಗಾಗಿ ಹೋಗ್ತೀನಿ ಅಂತ ದಿಢೀರ್ ಅಂತ ನಿನ್ನೆ ಸಂಜೆ ಮೇಲೆ ಚಿನ್ನಿ ಹೋಗೋದು ಡಿಸೈಡ್ ಆಯಿತು. ಹಾಗಾಗಿ ಚಿನ್ನಿ ಹೋಗ್ತಾ ಇದ್ದಾಳೆ. ಮತ್ತು ನಾನು ಕೂಡ ಬೇಡ ಅಂದಿದ್ದೆ, ಯಾಕಂದರೆ ಆವಾಗ ಪಂಚಮಿ ಹಬ್ಬ ಇತ್ತಲ್ವ, ಹಾಗಾಗಿ ನಾನು ಊರಿಗೆ ಹೋಗ್ತೀನಿ, ನೀನು ಊರಿಗೆ ಬಾ ಅಂತ ಹಾಗೆ ಪ್ಲ್ಯಾನ್ ಮಾಡಿದ್ವಿ ನಾವು. ಆಮೇಲೆ ಗೊತ್ತಲ್ವ ಪಂಚಮಿ ಹಬ್ಬಕ್ಕೆ ಸೀದಾ ಅವಳು ಅಲ್ಲಿಂದ ಊರಿಗೇ ಬಂದಳು. ವಿಡಿಯೋ ಸ್ವಲ್ಪ ಉಲ್ಟಾ ಸೀದಾ ಆಗಿದೆ ಅಷ್ಟೇ. ನಾನಿವತ್ತು ಬೇಳೆನ ಮತ್ತು ಕಾಳನ್ನ ಬೇಯಿಸ್ಕೊಂಡಿದ್ದೆಲ್ಲ, ಅದ್ರ ಕಟ್ಟನ್ನ ಸೋಸಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಅದನ್ನೇ ಒಗ್ಗರಣೆ ಹಾಕೋಣ ಅಂತ ಹೇಳಿ ಈ ಕಡೆ ಪಲ್ಯ ಕೂಡ ಮಾಡಿದ್ದೀನಿ. ಈ ಕಟ್ಟಿಗೆ ಹಾಗೆ ರುಬ್ಬಿರೋ ಖಾರ ಹಾಕಿ ಒಂದೆರಡು ಟೊಮೆಟೊ ಹಾಕಿ ಒಗ್ಗರಣೆ ಹಾಕೋಣ ಅಂತ ಹಾಗೆಯೇ ಈ ಕಡೆ ಟೀ ಕೂಡ ಮಾಡ್ಕೊತಾ ಇದ್ದೀನಿ. ಚಿನ್ನಿ ನನಗೆ ನೆನ್ನೆನೂ ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿನ ತುರಿದು ಕೊಟ್ಟಿದ್ಲು ಬೆಳಗ್ಗೆ. ಆಮೇಲೆ ಬೆಳಗ್ಗೆನೂ ಅಷ್ಟೇ ಒಂದೂವರೆ ಅರ್ಧ ಎರಡು ಕಾಯಿ ಒಡ್ಕೊಂಡಿದ್ದೆ ನಾನು. ಅದರಲ್ಲಿ ಅರ್ಧ ಹೋಳಿಗೆ ಅವಳು ತುರಿದಿದ್ಲು, ಇನ್ನು ಒಂದೂವರೆ ಹೋಳಿಗೆ ಅಷ್ಟು ಇತ್ತಲ್ವ, ಅದನ್ನು ಕೂಡ ಇವತ್ತು ತುರಿದು ಕೊಟ್ಟಳು ನನಗೆ. ನನಗೆ ಏನಪ್ಪ ಅಂದರೆ ಹೆಣ್ಮಕ್ಳು ಇಂಥ ಕೆಲಸ ಗೊತ್ತಿಲ್ಲ ಅಂತ ಹೇಳಬಾರ್ದು. ಈಗಿನ ಹೆಣ್ಮಕ್ಳು ಹೆಂಗಪ್ಪ ಅಂದರೆ ನನಗೆ ಕೆಲಸ ಗೊತ್ತಿಲ್ಲ ಅನ್ನೋದನ್ನೇ ದೊಡ್ಡ ಫ್ಯಾಷನ್ ಥರ ಅಂದ್ಕೊಬಿಟ್ಟಿದ್ದಾರೆ. ಆ ಥರ ಅಲ್ಲ, ನನಗೆ ಕೆಲಸ ಗೊತ್ತಿದೆ ಅನ್ನೋದಿದೆಯಲ್ಲ ಅದು ತುಂಬ ಗೌರವ ಕೊಡೋಂಥದ್ದು ಅಂತ ನನ್ನ ಅಭಿಪ್ರಾಯ. ಚೆನ್ನಾಗಿಯೇ ಕಾಯಿ ತುರಿದ್ಲು, ಅಂದರೆ ತುಂಬ ಟೈಮ್ ತೊಗೊಂಡ್ಲು, ಪರವಾಗಿಲ್ಲ ಎಷ್ಟಾದರೂ ಟೈಮ್ ತೊಗೊಂಡ್ಲಿ, ಕಾಯಿ ಮಾತ್ರ ತುರಿದು ಕೊಟ್ಟಳು, ನನಗೆ ಖುಷಿ ಅಂತ ಅನ್ನಿಸ್ತು. ಹೆಚ್ಚೋದು ಅದರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ರಂಗೋಲಿ ಹಾಕಕ್ಕೆ ಬರೋದಿಲ್ಲ, ಮತ್ತು ಹೂ ಕಟ್ಟಕ್ಕೆ ಬರೋಲ್ಲ, ಇದೆರಡನ್ನೂ ಕಲಿಸ್ಬೇಕು ಅನ್ನೋ ಆಸೆ ನನಗಿದೆ. ರಂಗೋಲಿನೂ ನಾನು ಮುಂಚೆ ನಂಗೆ ಅಷ್ಟು ಚೆನ್ನಾಗಿ ಹಾಕಕ್ಕೆ ಬರ್ತಿರ್ಲಿಲ್ಲ, ಇವಾಗ ಹಾಕಿ ಹಾಕಿ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತೀನಿ. ಅದು ನಮ್ಮ ಅಮ್ಮನ ಕೈಯಲ್ಲಿ ಹೊಗಳಿಸ್ಕೊಂಡಿದ್ದೀನಿ, ರಂಗೋಲಿ ಚೆನ್ನಾಗಿ ಹಾಕ್ತೀಯಾ ಅಂತ. ಯಾಕಂದರೆ ನಮ್ಮಮ್ಮ ತುಂಬ ಚೆನ್ನಾಗಿ ಹಾಕ್ತಾರೆ ರಂಗೋಲಿನ. ಅವ್ರ ಕೈಯಲ್ಲಿ ಹೊಗಳಿಸ್ಕೊಳೋದು ಸ್ವಲ್ಪ ಕಷ್ಟ. ತಾಯಂದ್ರ ಕೈಯಲ್ಲಿ ಶಬಾಷ್ ಅನ್ಸ್ಕೊಳೋದಿದೆಯಲ್ಲ, ಅದು ಭಾಳ ಕಷ್ಟವಾಗಿರೋ ಕೆಲಸ. ಹಾಗೆಯೇ ಪಲ್ಯ ಕೂಡ ಆಯಿತು, ಈ ಕಡೆ ರೊಟ್ಟಿ ಕೂಡ ಆಯಿತು. ನೀವು ತಿನ್ನಿ, ನಾನು ರೊಟ್ಟಿ ಮಾಡ್ತೀನಿ ಅಂತ ಅವರಿಗೆ ಹೇಳಿದೆ. ಅವಳಿಗೆ ಅದೇ ಅವ್ರ ಅಪ್ಪ ಅಮ್ಮನಿಂದ ಫೋನ್ ಬರ್ತಾನೆ ಇತ್ತು, ಎಷ್ಟು ಗಂಟೆಗೆ ಬರ್ತೀರಾ ಏನು ಎತ್ತ ಅಂತ. ನಾನು ನಮ್ಮ ಮನೆಯವರಿಗೆ 2 ದಿನದಿಂದ ಹೇಳಿದ್ದೀನಿ, ಬಸ್ಸನ್ನ ಕೇಳ್ಕೊಂಡು ಬನ್ನಿ ಕೇಳ್ಕೊಂಡು ಬನ್ನಿ ಅಂತ. ನಮ್ಮನೆಯವ್ರು ಯಾವಾಗಲೂ ಹಾಗೇನೆ, ಗಡ್ಡಕ್ಕೆ ಬೆಂಕಿ ಬೀಳೋ ಟೈಮಲ್ಲಿ ಮಾತ್ರ ಕೇಳೋದು. ಈಗ ತಿಂಡಿಗೆ ಬರ್ತೀನಲ್ವ ಆವಾಗ ಕೇಳ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವರಿಗೆ 10:45ಗೇನೋ ಬಸ್ ಇದೆಯಂತೆ, ಅಂದರೆ ಶಿವಮೊಗ್ಗದಿಂದ ಕುಂದಾಪುರ ಬಸ್ಸು ಅರ್ಧ ಗಂಟೆಗೆ ಒಂದಿದೆ ಅಂತ ಹೇಳಿದ್ರು ಅಂತ ಫೋನ್ ಮಾಡಿ ಹೇಳಿದ್ರು. ಆಮೇಲೆ ಅವರ ಅಪ್ಪ ಅಮ್ಮನೂ ಅದೇ ಫೋನ್ ಮಾಡ್ತಾಯಿದ್ರು, ಎಷ್ಟೊತ್ತಿಗೆ ಬರ್ತೀಯಾ ಏನು ಎತ್ತ ಅಂತ ಎಲ್ಲ. ಅದು 1:30 ಇಲ್ಲ 2 ಗಂಟೆಗೆ ಹೋಗುತ್ತಂತೆ, ಮತ್ತು ಎಕ್ಸ್ಪ್ರೆಸ್ ಅಂತೆ, ಹಾಗಾಗಿ ಅದಕ್ಕೇ ಹತ್ಸೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗೆ ಅವರು ಕೂಡ ಬಂದರು. ಇವಾಗ ಅವರಿಗೆ ತಿಂಡಿನ ಕೊಡ್ತಾ ಇದ್ದೀನಿ. ಅವರಿಗಿಬ್ಬರಿಗೂ ತಿಂಡಿಗೆ ಬನ್ನಿ ಬನ್ನಿ ಅಂತ ಕರೆದು ಕರೆದು ನನಗೆ ಸಾಕಾಯಿತು, ಅವರಿಬ್ಬರು ಬರಲೇ ಇಲ್ಲ. ನಮ್ಮ ಮನೆಯವ್ರು ನೀವಾರು ತಿಂಡಿ ತಿನ್ನಿ ಅಂದೆ, ಅವರೀಗ ತಿಂಡಿನ ತಿಂತಾ ಇದ್ದಾರೆ.
ಅವರು ಇಬ್ಬರು ತಿಂಡಿ ತಿಂದರು, ನಾನು ಅವರು ಎಲ್ಲ ಒಟ್ಟಿಗೆ ಕುತ್ಕೊಂಡು ತಿಂಡಿನ ತಿಂದ್ವಿ. ಟೈಮ್ ನೋಡ್ಬೋದು 10 ಗಂಟೆ 5 ನಿಮಿಷ ಆಗಿದೆ. ಇವಾಗ ಇಬ್ಬರು ಹೊರಡ್ತಾ ಇದ್ದಾರೆ. ಅವರಿಬ್ಬರನ್ನು ಎಬ್ಸೋದೇ ಕಷ್ಟ, ಸ್ನಾನ ಮಾಡಿಸೋದಂತೂ ಕಷ್ಟ ಅಂದರೆ ಕಷ್ಟವಾಗಿರೋ ಕೆಲಸ. ದಿನಾ ಸಂಜೆ ಕೈ ಕಾಲಿಗೆ ಬೀಳಬೇಕಿತ್ತು, ಸ್ನಾನ ಮಾಡ್ರಿ ಸ್ನಾನ ಮಾಡ್ರಿ ಅಂತ ಹೇಳಿ. ಅದೇನಪ್ಪ ಇವಾಗಿನ ಮಕ್ಳಿಗೆ ಸ್ನಾನ ಅಂದರೆ ಹಿಂದೇಟು ಹಾಕೋದು. ನಮ್ಮ ಶ್ರೇಯುನೂ ಅಷ್ಟೇ ಗೊತ್ತಾ, ಇಲ್ಲಿ ಮನೇಲಿರ್ತಾ ನೆಟ್ಟಗೆ ಸ್ನಾನನೇ ಮಾಡ್ತಿರ್ಲಿಲ್ಲ. ನಾನು ಅವನು ಬರೀ ಸ್ನಾನಕ್ಕಾಗೇ ಜಗಳ ಮಾಡ್ತಾಯಿದ್ವಿ. ಅಲ್ಲಿ ದಿನಕ್ಕೆ 3-3 ಸಲ ಸ್ನಾನ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಪುತ್ರನ ಹೊರಟ್ಲಲ್ಲ, ನಂಗೆ ನಿಜವಾಗಿ ಬೇಜಾರು ಅನ್ನಿಸ್ತಾ ಇತ್ತು. ಪಾಪ ಒಂದು 8-10 ದಿನ ಇದ್ಲ ಅನಿಸುತ್ತೆ, ನನಗೂ ಇವಾಗ ಮರ್ತೋಗಿದೆ. ಹೋದ್ಮೇಲೆ ನಂಗೆ ನಿಜವಾಗ್ಲೂ ಬೇಜಾರು ಅಂತ ಅನ್ನಿಸ್ತು. ಪಾಪ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ಲು. ನಮಗೆ ಯಾವತ್ತೂ ಅವಳು ಬೇರೆ ಹುಡುಗಿ ಅಂತ ಅನ್ನಿಸ್ಲಿಲ್ಲ, ಏನೋ ನಮ್ಮನೆ ಹುಡುಗಿನೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅವಳು ಬಿಟ್ಟು ಬಂದಮೇಲೆ ನಾನು ನಮ್ಮನೆಯವರು ಅಷ್ಟು ಬೇಜಾರು ಮಾಡಿದ್ವಿ. ನಂಗಂತೂ ಒಂಥರ ದುಃಖ ಬಂದಂಗೆ ಆಗ್ತಾಯಿತ್ತು, ಅಷ್ಟು ಬೇಜಾರು ಅನ್ನಿಸ್ತಾ ಇತ್ತು. ಅದೇ ಗಣಪತಿ ಹಬ್ಬಕ್ಕೆ ಬಾ ಅಂತ ನಮ್ಮನೆಯವರು ಅವಳನ್ನು ಕರೀತಾ ಇದ್ರು. ಚಿನ್ನಿ ಯಾವಾಗ ಬರ್ತಾಳೋ ಅವಾಗ ಫೋನ್ ಮಾಡಿಕೊಂಡು ಬಾ, ನಮಗೇನು ಬಸ್ಸಿಗೇನೋ ಬರಗಾಲ ಇಲ್ಲ ಅಂತ ಅದೇ ಹೇಳ್ತಾಯಿದ್ರು. ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಕುಂದಾಪುರಕ್ಕೆ ಇಷ್ಟೆಲ್ಲ ಬಸ್ ಇದ್ದಾವೆ ಅಂತ ಹೇಳಿ. ಬಂದು ಒಂದು ಸ್ವಲ್ಪ ಹೊತ್ತು ಕಾದ್ವಿ, ಹಾಗೆಯೇ ಬಸ್ ಕೂಡ ಬಂತು. ನೋಡಿ ಬಾಯ್ ಮಾಡ್ತಾ ಇದ್ದಾರೆ. ಈಗ ಹೊರಟ್ಲು. ಹೋಗಿ ಸುಮಾರು ದಿನ ಆಯಿತು ಪಾಪ ವೀಡಿಯೋ ಅಪ್ಲೋಡ್ ಮಾಡಿದ್ದು, ನಾನು ಸ್ವಲ್ಪ ಲೇಟ್ ಆಗಿಬಿಡ್ತು. ದುರ್ಗಾಂಬ ಬಸ್ ಅಂತ ನಮ್ಮ ಮನೆಯವ್ರು ನಿಂತ್ಕೊಂಡು ಫೋಟೋ ತೆಗೆದು, ಯಾಕಂದರೆ ಅವಳ ಪುತ್ರನಿದೆ ಫಸ್ಟ್ ಟೈಮ್ ಅನಿಸುತ್ತೆ ಬಸ್ಸಿಗೆ ಹೋಗ್ತಾ ಇರೋದು. ಅವಳೊಬ್ಬಳೇ ಹೋಗೋದಾಗಿದ್ದರೆ ನಮಗೂ ಒಂಥರ ಟೆನ್ಷನ್ ಆಗ್ತಾಯಿತ್ತು. ನಮ್ಮ ಚಿನ್ನಿಗೆ ಈಗ ಹೋಗಿ ಬಂದು ಅಭ್ಯಾಸ ಇರೋದಕ್ಕೆ, ಅವಳು ಅವಳ ಜೊತೆಗಿರೋದಕ್ಕೆ ನಾವು ನೆಮ್ಮದಿಯಾಗಿ ಅವಳನ್ನ ಕಳಿಸಿದ್ವಿ. ಇಲ್ಲ ಅಂದರೆ ಹೆದರಿಕೆ ಆಗ್ತಿತ್ತು. ಅವರು ಅಪ್ಪಂಗೂ ಅಷ್ಟೇ. ಹೋದ ಸಲ ಅದಕ್ಕೆ ಹೋಗಿ ನಾವೇ ಬಿಟ್ಟು ಬಂದಿದ್ವಿ. ಈ ಸಲ ಇಲ್ಲ ನಾನೇ ಹೋಗ್ತೀನಿ ಅಂತ ಕೂಡ ಅವಳು ಹೇಳಿದ್ಲು. ಆಮೇಲೆ ಡ್ರೈವರ್ ಹತ್ರ ಮಾತಾಡಿ, ಕಂಡಕ್ಟ್ರ್ ಹತ್ರ ಮಾತಾಡಿ, ನಮ್ಮನೆಯವ್ರ ಫೋಟೋ ತೆಗೆದು ಅವರು ಡ್ಯಾಡಿಗೆಲ್ಲ ಹಾಕಿ ಎಲ್ಲ ಮಾಡಿದ್ರು. ಅವರು ಕೂಡ ಬಸ್ ಸ್ಟ್ಯಾಂಡಿಗೆ ಬಂದಿದ್ರಂತೆ ಇವರು ಹೋಗೋದ್ರೊಳಗೇ ಇಳಿಸ್ಕೊಳೋದಕ್ಕೆ ಅಂತ ಹೇಳಿ. ಹಾಗೆ ನಾವು ಅವ್ರ ಬಸ್ ಹೋಯಿತು, ಹಾಗೆ ನಾವು ಕೂಡ ಮನೆಗೆ ಬಂದ್ವಿ. ನಾನು ಏನು ಕೆಲಸ ಮಾಡ್ಕೊಂಡಿರಲಿಲ್ಲ, ಬರೀ ತಿಂಡಿ ಆಯ್ತಲ್ವಾ, ಹಾಗೆ ಬರೀ ಅವ್ರ ಹಿಂದಿಂದೆ ಸುತ್ತರಿತಾ ಇದ್ದೆ. ಅಡುಗೆ ಮನೆ ಒರೆಸ್ಕೊಳೋದಾಗಲಿ, ಡೈನಿಂಗ್ ಟೇಬಲ್ ಒರೆಸೋದಾಗಲಿ ಅದು ಯಾವುದೂ ಕೆಲಸ ಮಾಡಿರಲಿಲ್ಲ. ಈಗ ಅದೆಲ್ಲ ಕೆಲಸನ ಮಾಡ್ಕೊತಾ ಇದ್ದೀನಿ.
ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ 1 ಗಂಟೆ ಆಯಿತು. ಚಿನ್ನಿಯವರು ಕೂಡ 1-2 ಗಂಟೆಗೇನೋ ಅವ್ರ ಮನೆಗೆ ಹೋದರು ಅಂತ ಹೇಳಿದ್ಲು. ಬಸ್ಸು ಕೂಡ ಬೇಗ ಹೋಯ್ತಂತೆ. ನಾನು ಆಗಲೇ ಕಟ್ಟನ್ನು ಬಸ್ತಿಟ್ಟಿದ್ದೆ ಅಲ್ಲ, ಅದಕ್ಕೇ ಆ ರುಬ್ಬಿರೋ ಖಾರನ ಹಾಕಿದ್ದೀನಿ. ಹಾಗೆ ಉಪ್ಪು, ಹುಳಿ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಜಸ್ಟ್ ಇದಕ್ಕೆ ಸ್ವಲ್ಪ ಜಾಸ್ತಿ ಟೊಮೆಟೊ ಹಾಕಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಸಾರು, ಒಂಥರ 2 in 1 ಆಯಿತು ಇವತ್ತು.
ಊಟ ಮಾಡಬೇಕಿದ್ರೂ ಕೂಡ ಬೇಜಾರಾಗ್ತಾಯಿತ್ತು ಇವತ್ತು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಿದ್ವಾ, ಇವತ್ತೊಂಥರ ಬೇಜಾರು ಥರ ಅನ್ನಿಸ್ತಾ ಇತ್ತು. ಮತ್ತು ನನಗೆ ಅವ್ರ ಜೊತೆ ಕುತ್ಕೊಂಡು ನಾನು ಕೂಡ ಮೂವಿಗಳನ್ನೆಲ್ಲ ನೋಡ್ತಾ ಇದ್ದೆ. ಹಾರರ್ ಮೂವಿಗಳಿಬ್ಬರು ಹಾಕ್ಕೊಂಡು ನೋಡ್ತಾ ಇದ್ರಲ್ವ, ನಾನು ಅವ್ರ ಜೊತೆಗೆ ನೋಡ್ತಾ ಇದ್ದೆ. ಇವತ್ತು ಸ್ವಲ್ಪ ಬೇಜಾರು ಬೇಜಾರು ಥರ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಮನೆಗೆ ಯಾರಾದರೂ ಬಂದು ಹೋದರೆ ತುಂಬ ಬೇಜಾರಂತ ಅನಿಸುತ್ತೆ. ಇವತ್ತು ಕೂಡ ನನಗೆ ಹಾಗೆ ಅನ್ನಿಸ್ತು. ಹಾಗೆ ಅನ್ನ ಕೂಡ ಇಟ್ಟಿದ್ದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.